ಮಹಾರಾಷ್ಟ್ರದಲ್ಲಿನ ಮುತ್ನಾಳ್ದಲ್ಲಿ ನಮ್ಮ ರಾಜ್ಯದ ಕಾಯಿಪಲ್ಲೆಯನ್ನ ಅನಧಿಕೃತವಾಗಿ ವ್ಯಾಪಾರ ವಹಿವಾಟು ನಡೆಸ್ತಾ ಇರುವುದು ಕೂಡಲೇ ಬಂದ್ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯವರು ಆಗ್ರಹಿಸಿದ್ರು. ಸಂಕೇಶ್ವರ ಎಪಿಎಂಸಿಯಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ ಮಾತನಾಡಿ, ರೈತರ ಹೋರಾಟದ ಫಲವಾಗಿ ಕಳೆದ ಸೆಪ್ಟೆಂಬರ್ ದಿನಾಂಕ ಹತ್ತೊಂಬತ್ತರಿಂದ ಎಪಿಎಂಸಿಯಲ್ಲಿ ಕಾಯಿಪಲ್ಲೆ ಮಾರುಕಟ್ಟೆಯು ಸ್ಥಳಾಂತರವಾಗಿ ವ್ಯಾಪಾರ ವಹಿವಾಟು ನಡೀತಾ ಇದೆ. ಆದರೆ ಕೆಲ ವರ್ತಕರು ಅನಧಿಕೃತವಾಗಿ ಮಹಾರಾಷ್ಟ್ರದ ಮುತ್ನಾಳಲ್ಲಿ ಕಾಯಿಪಲ್ಲೆ ವ್ಯಾಪಾರ ನಡೆಸ್ತಾ ಇರುವುದು ಕಾನೂನು ವಿರುದ್ಧವಾಗಿದೆ ಎಂದರು.
ಏನು ಇವತ್ತು ನಾವು ಎ ಪಿ ಎಮ್ ಸಿಯಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಏನು ಹತ್ತೊಂಬತ್ತು ತಾರೀಕ ನಮ್ಮದು ಎ ಪಿ ಎಮ್ ಸಿ ಒಳಗೆ ಅಲ್ಲಿ ಪ್ರೈವೇಟ್ ಬಾಜಿ ಮಾರ್ಕೆಟನ್ನು ಬಂದ್ ಮಾಡಿ ಇಲ್ಲಿ ಎ ಪಿ ಎಮ್ ಸಿ ಒಳಗೆ ಪ್ರಾರಂಭ ಆಗೈತಿ. ಹತ್ತೊಂಬತ್ತು ತಾರೀಕಿನಿಂದ ಇವತ್ತು ಒಳ್ಳೆ ವಹಿವಾಟ, ರೈತರಿಗೆ ಯಾವ ರೀತಿಯೂ ತೊಂದರೆ ಇಲ್ಲ. ಭಾಳಷ್ಟು ವ್ಯಾಪಾರಸ್ಥರು ಬಂದ್ರೆ ಇಲ್ಲಿ ಇರ್ತಕ್ಕಂಥ ರೈತರ ಮಾಲನ್ನು ಭಾಳ ಒಳ್ಳೆ ರೀತಿ ಒಳಗೆ ಇವತ್ತು ಸಪ್ಲೈ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗೈತಿ. ಯಾವ ರೀತಿ ಕೂಡ ಇಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇಲ್ಲ. ಈಗ ಕೂಡ ಇವತ್ತು ನಾಳೆ ಇನ್ನು ಎರಡು ಮೂರು ದಿನದಾಗ ಟೆಂಡರ್ ಆಕ್ಕತಿ. ಇಪ್ಪತ್ತ್ಮೂರು ಮಾಳಿಗೆ ನಿರಂತರ ಚಾಲು ಆಗ್ತಾವೆ. ಎಲ್ಲ ರೀತಿ ಅನುಕೂಲ ಐತಿ. ಈಗ ಏನ ಕೆಲವು ವ್ಯಾಪಾರಸ್ಥರು ಮತ್ತು ನಮ್ಮ ಪರಮ ಪೂಜ್ಯರು ತಾವ ಯಾಕ ಈ ಈ ಪ್ರಜಾಪ್ರಭುತ್ವವನ್ನು ಹಾಳು ಮಾಡತ್ತೀರಿ ಅನ್ನೋದು ಕೂಡ ನಮಗೆ ಬೇಜಾರೈತಿ. ನಾವು ನಿಡಸೋಸಿ ಮಠದ ಮೇಲೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಜಿಲ್ಲೆಯ ರೈತರು ಕೂಡ ಭಾಳ ಅಪಾರ ಗೌರವ, ಪ್ರೀತಿ, ವಿಶ್ವಾಸನ ಇಟ್ಕೊಂಡು, ಯಾಕಂದ್ರೆ ನಿಡಸೋಸಿ ಮಠಕ್ಕೆ ಸಾವಿರಾರು ಕೋಟಿ ರೂಪಾಯಿ ಇರ್ತಕ್ಕಂಥ, ನೂರಾರು ಕೋಟಿ ಇರ್ತಕ್ಕಂಥ ಮಠ, ದೊಡ್ಡ ಮಠ ಐತಿ, ಅವ್ರದ್ದು ದೊಡ್ಡ ಹೆಸರು ಐತಿ. ತಾವು ಪೂಜ್ಯರ ಏನು ಮುತ್ನಾಳ ಅಲ್ಲಿ ಇಲ್ಲಿ ಇನ್ಲೀಗಲ್ ಆಗಿ ಚಟುವಟಿಕೆಯನ್ನು ಪ್ರಾರಂಭ ಮಾಡ್ಯಾರೋ ಕೆಲವು ವ್ಯಾಪಾರಸ್ಥರ ಅವ್ರನ್ನ ತಾವ ಮುಂದಾಳ ತಗೊಂಡು ಬಂದ್ ಮಾಡಿಸಿ ಅವ್ರನ್ನೂ ಕೂಡ ತಾವ ಎ ಪಿ ಎಮ್ ಸಿಗೆ ತಂದ ವ್ಯಾಪಾರ ಚಟುವಟಿಕೆ ಒಳಗೆ ಭಾಗವಹಿಸಬೇಕು ಅಂತೇಳಿ ಪರಮ ಪೂಜ್ಯರಲ್ಲಿ ವಿನಂತಿ ಮಾಡ್ತಾ ಇದ್ವಿ. ಪರಮ ಪೂಜ್ಯರ ಇವತ್ತು ಸ್ವಾಮೀಜಿಗಳು ಅಂತಂದ್ರೆ ನಮ್ಮ ರೈತರ ಪಾಲಿಗೆ ಅವರ ದೇವರ. ಯಾಕಂದ್ರೆ ನಾವು ಕಾಯಿಪಲ್ಯ ಬೆಳೆದಪ್ಪ ಅಂತಂದ್ರೆ ಮೊದಲು ಅವ್ರ ಮಠಕ್ಕೆ ಕೊಡ್ತಕ್ಕಂಥ ಚಟುವಟಿಕೆ ಒಳಗೆ ಇರ್ತಕ್ಕಂಥ ಜನ, ಅವ್ರ ಮ್ಯಾಲ ಅಪಾರ ಗೌರವ ಐತಿ. ಈಗ ಕೂಡ ಪೂಜ್ಯರ ಅದೇನ ತಾವ ಒಂದು ಹಠ ಸಾಧನೆ ಮಾಡತ್ರಿ, ಅದನ್ನ ಬದಲಾವಣೆ ಮಾಡಿ ಏನು ತಮ್ಮದು ಒಂದು ಎಕರೆ ಹತ್ತು ಗುಂಟೆ ಐತಿ, ಅದನ್ನ ಕಮರ್ಷಿಯಲ್ಕ್ಕೆ ಇದಕ್ಕಿಂತ ಹತ್ತು ಪಟ್ಟು ಬಾಡಿಗೆ ಬರ್ತಕ್ಕಂಥ ಚಟುವಟಿಕೆಗೆ ಅನುಕೂಲ ಮಾಡ್ಕೊಳಕ್ಕೆ ಸಾಧ್ಯ ಐತಿ. ದಯವಿಟ್ಟು ರೈತರ ಕಲ್ಯಾಣ, ಬಡವ್ರ ಕಲ್ಯಾಣಕ್ಕಾಗಿ ಸ್ವಾಮೀಜಿಯವರ ಹೆಚ್ಚಿನ ಆದ್ಯತೆ ಕೊಡಲಿ ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.
Sachin Kamble, K N N Kannada, Hukkeri.